ಧರ್ಮಸ್ಥಳ ಷಡ್ಯಂತ್ರ ಕೇಸ್ಗೆ ಸ್ಫೋಟಕ ಟ್ವಿಸ್ಟ್ ಮತ್ತೊಂದು ಸಿಗ್ತಾ ಇದೆ. youtuber Sameer ಎಂ ಡಿ ಒಬ್ಬಂಟಿಯಾದ್ನ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ನಿನ್ನೆ ಅಷ್ಟೇ ನಾವು ಈ ವಿಚಾರವಾಗಿ ಹೇಳ್ತಾ ಇದ್ವಿ, ಈ ಬುರುಡೆ ಗ್ಯಾಂಗ್ ಎಲ್ಲರೂ ದೂರ ದೂರ ಆಗಿದ್ದಾರಾ, ಸಮೀರ್ ಬೆನ್ನಿಗೆ ಈಗ ಯಾರು ಇಲ್ವಾ, ತಿಮರೋಡಿ ಮಟ್ಟಣ್ಣನವರ್ ದೂರ ದೂರ ಆದ್ರ ಅನ್ನುವಂತಹ ಎಲ್ಲ ವಿಚಾರಗಳಿಗೆ ಪುಷ್ಟಿ ನೀಡುವಂತಹ ಬೆಳವಣಿಗೆ ಒಂದು ನಡೆದಿದೆ ವೀಕ್ಷಕರೇ. youtuber Sameer ಮೊಹಮ್ಮದ್ ಒಬ್ಬಂಟಿಯಾದ್ನ, ಈತನ ಜೊತೆಗೆ ಇದ್ದವರು ಉಲ್ಟಾ ಹೊಡೆದ್ರ, S I T ತನಿಖೆ ಬಳಿಕ ಚೂರು ಚೂರಾಯ್ತಾ ಈ ಬುರುಡೆ ಗ್ಯಾಂಗ್ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಈ ಬಗ್ಗೆ ಸಮೀರೇ ಮಾತಾಡಿರೋದು. ಬುರುಡೆ ಗ್ಯಾಂಗ್ ನಿಂದ sameer md ದೂರ, ಸುಜಾತಾ ಭಟ್, ಚಿನ್ನಯ್ಯ, ಈಗ ಸಮೀರ್. ಬುರುಡೆ ಗ್ಯಾಂಗ್ ನಂಬಿದವರು ಈಗ ಬೀದಿ ಪಾಲು, ಹಣದ ಆಸೆಗೆ ಬಿದ್ದವರು ಈಗ ಸಂಪೂರ್ಣ ಅತಂತ್ರ. ವಿಡಿಯೋ ರಿಲೀಸ್ ಮಾಡಿ sameer md ಹೇಳಿದ್ದೇನು? ಸಮೀರ್ ಮೊಹಮ್ಮದ್ ಈಗ ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋನ ರಿಲೀಸ್ ಮಾಡಿದ್ದಾನೆ. ಅದರಲ್ಲಿ ಈಗ ನಾವೇನ್ ಹೇಳ್ತಾ ಇದ್ವಿ, ಎಲ್ಲಾ ವಿಚಾರಗಳಿಗೆ ಪುಷ್ಟಿ ನೀಡುವಂತಹ ಮಾತುಗಳನ್ನ ಆತ ಆಡಿರೋದು. ಇವನ್ ಜೊತೆಗಿದ್ದವರು ಇವನಿಂದ ದೂರ ಆದ್ರು, ಉಲ್ಟಾ ಹೊಡೆದ್ರು ಇವನ್ ಜೊತೆಗಿದ್ದವರು. ಇದನ್ನ ಸ್ವತಃ ಸಮೀರ್ ಮೊಹಮ್ಮದ್ ಹೇಳಿದಾನೆ. ಇನ್ನೂ ಹಲವು ವಿಚಾರಗಳನ್ನ ಆತ ವಿಡಿಯೋ ಒಂದನ್ನ ಮಾಡಿ ಬಿಟ್ಟಿರೋದು. ಧರ್ಮಸ್ಥಳ ಷಡ್ಯಂತ್ರ ಕೇಸ್ಗೆ ಸ್ಫೋಟಕ ಟ್ವಿಸ್ಟ್ ಮತ್ತೊಂದು ಸಿಗ್ತಾ ಇದೆ. youtuber Sameer ಎಂ ಡಿ ಒಬ್ಬಂಟಿಯಾದ್ನ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ನಿನ್ನೆ ಅಷ್ಟೇ ನಾವು ಈ ವಿಚಾರವಾಗಿ ಹೇಳ್ತಾ ಇದ್ವಿ, ಈ ಬುರುಡೆ ಗ್ಯಾಂಗ್ ಎಲ್ಲರೂ ದೂರ ದೂರ ಆಗಿದ್ದಾರಾ, ಸಮೀರ್ ಬೆನ್ನಿಗೆ ಈಗ ಯಾರು ಇಲ್ವಾ, ತಿಮರೋಡಿ ಮಟ್ಟಣ್ಣನವರ್ ದೂರ ದೂರ ಆದ್ರ ಅನ್ನುವಂತಹ ಎಲ್ಲ ವಿಚಾರಗಳಿಗೆ ಪುಷ್ಟಿ ನೀಡುವಂತಹ ಬೆಳವಣಿಗೆ ಒಂದು ನಡೆದಿದೆ ವೀಕ್ಷಕರೇ. youtuber Sameer ಮೊಹಮ್ಮದ್ ಒಬ್ಬಂಟಿಯಾದ್ನ, ಈತನ ಜೊತೆಗೆ ಇದ್ದವರು ಉಲ್ಟಾ ಹೊಡೆದ್ರ, S I T ತನಿಖೆ ಬಳಿಕ ಚೂರು ಚೂರಾಯ್ತಾ ಈ ಬುರುಡೆ ಗ್ಯಾಂಗ್ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಈ ಬಗ್ಗೆ ಸಮೀರೇ ಮಾತಾಡಿರೋದು. ಬುರುಡೆ ಗ್ಯಾಂಗ್ ನಿಂದ sameer md ದೂರ, ಸುಜಾತಾ ಭಟ್, ಚಿನ್ನಯ್ಯ, ಈಗ ಸಮೀರ್. ಬುರುಡೆ ಗ್ಯಾಂಗ್ ನಂಬಿದವರು ಈಗ ಬೀದಿ ಪಾಲು, ಹಣದ ಆಸೆಗೆ ಬಿದ್ದವರು ಈಗ ಸಂಪೂರ್ಣ ಅತಂತ್ರ. ವಿಡಿಯೋ ರಿಲೀಸ್ ಮಾಡಿ sameer md ಹೇಳಿದ್ದೇನು?
ಸಮೀರ್ ಮೊಹಮ್ಮದ್ ಈಗ ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋನ ರಿಲೀಸ್ ಮಾಡಿದ್ದಾನೆ. ಅದರಲ್ಲಿ ಈಗ ನಾವೇನ್ ಹೇಳ್ತಾ ಇದ್ವಿ, ಎಲ್ಲಾ ವಿಚಾರಗಳಿಗೆ ಪುಷ್ಟಿ ನೀಡುವಂತಹ ಮಾತುಗಳನ್ನ ಆತ ಆಡಿರೋದು. ಇವನ್ ಜೊತೆಗಿದ್ದವರು ಇವನಿಂದ ದೂರ ಆದ್ರು, ಉಲ್ಟಾ ಹೊಡೆದ್ರು ಇವನ್ ಜೊತೆಗಿದ್ದವರು. ಇದನ್ನ ಸ್ವತಃ ಸಮೀರ್ ಮೊಹಮ್ಮದ್ ಹೇಳಿದಾನೆ. ಇನ್ನೂ ಹಲವು ವಿಚಾರಗಳನ್ನ ಆತ ವಿಡಿಯೋ ಒಂದನ್ನ ಮಾಡಿ ಬಿಟ್ಟಿರೋದು. ಧರ್ಮಸ್ಥಳ ಷಡ್ಯಂತ್ರ ಕೇಸ್ಗೆ ಸ್ಫೋಟಕ ಟ್ವಿಸ್ಟ್ ಮತ್ತೊಂದು ಸಿಗ್ತಾ ಇದೆ. youtuber sameer md ಒಬ್ಬಂಟಿಯಾದ್ನ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ನಿನ್ನೆ ಅಷ್ಟೇ ನಾವು ಈ ವಿಚಾರವಾಗಿ ಹೇಳ್ತಾ ಇದ್ವಿ, ಈ ಬುರುಡೆ ಗ್ಯಾಂಗ್ ಎಲ್ಲರೂ ದೂರ ದೂರ ಆಗಿದ್ದಾರಾ, ಸಮೀರ್ ಬೆನ್ನಿಗೆ ಈಗ ಯಾರು ಇಲ್ವಾ, ತಿಮರೋಡಿ ಮಟ್ಟಣ್ಣನವರ್ ದೂರ ದೂರ ಆದ್ರ ಅನ್ನುವಂತಹ ಎಲ್ಲ ವಿಚಾರಗಳಿಗೆ ಪುಷ್ಟಿ ನೀಡುವಂತಹ ಬೆಳವಣಿಗೆ ಒಂದು ನಡೆದಿದೆ ವೀಕ್ಷಕರೇ. youtuber sameer ಮೊಹಮ್ಮದ್ ಒಬ್ಬಂಟಿಯಾದ್ನ, ಈತನ ಜೊತೆಗೆ ಇದ್ದವರು ಉಲ್ಟಾ ಹೊಡೆದ್ರ, S I T ತನಿಖೆ ಬಳಿಕ ಚೂರು ಚೂರಾಯ್ತಾ ಈ ಬುರುಡೆ ಗ್ಯಾಂಗ್ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಈ ಬಗ್ಗೆ ಸಮೀರೇ ಮಾತಾಡಿರೋದು. ಬುರುಡೆ ಗ್ಯಾಂಗ್ ನಿಂದ sameer md ದೂರ, ಸುಜಾತಾ ಭಟ್, ಚಿನ್ನಯ್ಯ, ಈಗ ಸಮೀರ್. ಬುರುಡೆ ಗ್ಯಾಂಗ್ ನಂಬಿದವರು ಈಗ ಬೀದಿ ಪಾಲು, ಹಣದ ಆಸೆಗೆ ಬಿದ್ದವರು ಈಗ ಸಂಪೂರ್ಣ ಅತಂತ್ರ. ವಿಡಿಯೋ ರಿಲೀಸ್ ಮಾಡಿ sameer md ಹೇಳಿದ್ದೇನು? ಸಮೀರ್ ಮೊಹಮ್ಮದ್ ಈಗ ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋನ ರಿಲೀಸ್ ಮಾಡಿದ್ದಾನೆ. ಅದರಲ್ಲಿ ಈಗ ನಾವೇನ್ ಹೇಳ್ತಾ ಇದ್ವಿ, ಎಲ್ಲಾ ವಿಚಾರಗಳಿಗೆ ಪುಷ್ಟಿ ನೀಡುವಂತಹ ಮಾತುಗಳನ್ನ ಆತ ಆಡಿರೋದು. ಇವನ್ ಜೊತೆಗಿದ್ದವರು ಇವನಿಂದ ದೂರ ಆದ್ರು, ಉಲ್ಟಾ ಹೊಡೆದ್ರು ಇವನ್ ಜೊತೆಗಿದ್ದವರು. ಇದನ್ನ ಸ್ವತಃ ಸಮೀರ್ ಮೊಹಮ್ಮದ್ ಹೇಳಿದಾನೆ. ಇನ್ನೂ ಹಲವು ವಿಚಾರಗಳನ್ನ ಆತ ವಿಡಿಯೋ ಒಂದನ್ನ ಮಾಡಿ ಬಿಟ್ಟಿರೋದು. ಧರ್ಮಸ್ಥಳ ಷಡ್ಯಂತ್ರ ಕೇಸ್ಗೆ ಸ್ಫೋಟಕ ಟ್ವಿಸ್ಟ್ ಮತ್ತೊಂದು ಸಿಗ್ತಾ ಇದೆ. youtuber sameer md ಒಬ್ಬಂಟಿಯಾದ್ನ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ನಿನ್ನೆ ಅಷ್ಟೇ ನಾವು ಈ ವಿಚಾರವಾಗಿ ಹೇಳ್ತಾ ಇದ್ವಿ, ಈ ಬುರುಡೆ ಗ್ಯಾಂಗ್ ಎಲ್ಲರೂ ದೂರ ದೂರ ಆಗಿದ್ದಾರಾ, ಸಮೀರ್ ಬೆನ್ನಿಗೆ ಈಗ ಯಾರು ಇಲ್ವಾ, ತಿಮರೋಡಿ ಮಟ್ಟಣ್ಣನವರ್ ದೂರ ದೂರ ಆದ್ರ ಅನ್ನುವಂತಹ ಎಲ್ಲ ವಿಚಾರಗಳಿಗೆ ಪುಷ್ಟಿ ನೀಡುವಂತಹ ಬೆಳವಣಿಗೆ ಒಂದು ನಡೆದಿದೆ ವೀಕ್ಷಕರೇ. youtuber sameer ಮೊಹಮ್ಮದ್ ಒಬ್ಬಂಟಿಯಾದ್ನ, ಈತನ ಜೊತೆಗೆ ಇದ್ದವರು ಉಲ್ಟಾ ಹೊಡೆದ್ರ, S I T ತನಿಖೆ ಬಳಿಕ ಚೂರು ಚೂರಾಯ್ತಾ ಈ ಬುರುಡೆ ಗ್ಯಾಂಗ್ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಈ ಬಗ್ಗೆ ಸಮೀರೇ ಮಾತಾಡಿರೋದು.
ಬುರುಡೆ ಗ್ಯಾಂಗ್ನಿಂದ sameer md ದೂರ. ಸುಜಾತಾ ಭಟ್, ಚಿನ್ನಯ್ಯ, ಈಗ ಸಮೀರ್. ಬುರುಡೆ ಗ್ಯಾಂಗ್ ನಂಬಿದವರು ಈಗ ಬೀದಿ ಪಾಲು. ಹಣದ ಆಸೆಗೆ ಬಿದ್ದವರು ಈಗ ಸಂಪೂರ್ಣ ಅತಂತ್ರ. ವಿಡಿಯೋ ರಿಲೀಸ್ ಮಾಡಿ sameer md ಹೇಳಿದ್ದೇನು? ಸಮೀರ್ ಮೊಹಮ್ಮದ್ ಈಗ ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋನ ರಿಲೀಸ್ ಮಾಡಿದ್ದಾನೆ. ಅದರಲ್ಲಿ ಈಗ ನಾವೇನ್ ಹೇಳ್ತಾ ಇದ್ವಿ, ಎಲ್ಲಾ ವಿಚಾರಗಳಿಗೆ ಪುಷ್ಟಿ ನೀಡುವಂತಹ ಮಾತುಗಳನ್ನ ಆತ ಆಡಿರೋದು. ಇವನ್ ಜೊತೆಗಿದ್ದವರು ಇವನಿಂದ ದೂರ ಆದ್ರು, ಉಲ್ಟಾ ಹೊಡೆದ್ರು ಇವನ್ ಜೊತೆಗಿದ್ದವರು. ಇದನ್ನ ಸ್ವತಃ ಸಮೀರ್ ಮೊಹಮ್ಮದ್ ಹೇಳಿದಾನೆ. ಇನ್ನೂ ಹಲವು ವಿಚಾರಗಳನ್ನ ಆತ ವಿಡಿಯೋ ಒಂದನ್ನ ಮಾಡಿ ಬಿಟ್ಟಿರೋದು. ಧರ್ಮಸ್ಥಳ ಷಡ್ಯಂತ್ರ ಕೇಸ್ಗೆ ಸ್ಫೋಟಕ ಟ್ವಿಸ್ಟ್ ಮತ್ತೊಂದು ಸಿಗ್ತಾ ಇದೆ. youtuber sameer md ಒಬ್ಬಂಟಿಯಾದ್ನಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ನಿನ್ನೆ ಅಷ್ಟೇ ನಾವು ಈ ವಿಚಾರವಾಗಿ ಹೇಳ್ತಾ ಇದ್ವಿ, ಈ ಬುರುಡೆ ಗ್ಯಾಂಗ್ ಎಲ್ಲರೂ ದೂರ ದೂರ ಆಗಿದ್ದಾರಾ, ಸಮೀರ್ ಬೆನ್ನಿಗೆ ಈಗ ಯಾರು ಇಲ್ವಾ, ತಿಮರೋಡಿ ಮಟ್ಟಣ್ಣನವರ್ ದೂರ ದೂರ ಆದ್ರ ಅನ್ನುವಂತಹ ಎಲ್ಲ ವಿಚಾರಗಳಿಗೆ ಪುಷ್ಟಿ ನೀಡುವಂತಹ ಬೆಳವಣಿಗೆ ಒಂದು ನಡೆದಿದೆ ವೀಕ್ಷಕರೇ. youtuber sameer ಮೊಹಮ್ಮದ್ ಒಬ್ಬಂಟಿಯಾದ್ನ, ಈತನ ಜೊತೆಗೆ ಇದ್ದವರು ಉಲ್ಟಾ ಹೊಡೆದ್ರ? S I T ತನಿಖೆ ಬಳಿಕ ಚೂರು ಚೂರಾಯ್ತಾ ಈ ಬುರುಡೆ ಗ್ಯಾಂಗ್ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಈ ಬಗ್ಗೆ ಸಮೀರೇ ಮಾತಾಡಿರೋದು. ಬುರುಡೆ ಗ್ಯಾಂಗ್ ನಿಂದ sameer md ದೂರ. ಸುಜಾತಾ ಭಟ್, ಚಿನ್ನಯ್ಯ, ಈಗ ಸಮೀರ್. ಬುರುಡೆ ಗ್ಯಾಂಗ್ ನಂಬಿದವರು ಈಗ ಬೀದಿ ಪಾಲು. ಹಣದ ಆಸೆಗೆ ಬಿದ್ದವರು ಈಗ ಸಂಪೂರ್ಣ ಅತಂತ್ರ. ವಿಡಿಯೋ ರಿಲೀಸ್ ಮಾಡಿ sameer md ಹೇಳಿದ್ದೇನು? ಸಮೀರ್ ಮೊಹಮ್ಮದ್ ಈಗ ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋನ ರಿಲೀಸ್ ಮಾಡಿದ್ದಾನೆ. ಅದರಲ್ಲಿ ಈಗ ನಾವೇನ್ ಹೇಳ್ತಾ ಇದ್ವಿ, ಎಲ್ಲಾ ವಿಚಾರಗಳಿಗೆ ಪುಷ್ಟಿ ನೀಡುವಂತಹ ಮಾತುಗಳನ್ನ ಆತ ಆಡಿರೋದು. ಇವನ್ ಜೊತೆಗಿದ್ದವರು ಇವನಿಂದ ದೂರ ಆದ್ರು, ಉಲ್ಟಾ ಹೊಡೆದ್ರು ಇವನ್ ಜೊತೆಗಿದ್ದವರು. ಇದನ್ನ ಸ್ವತಃ ಸಮೀರ್ ಮೊಹಮ್ಮದ್ ಹೇಳಿದಾನೆ. ಇನ್ನೂ ಹಲವು ವಿಚಾರಗಳನ್ನ ಆತ ವಿಡಿಯೋ ಒಂದನ್ನ ಮಾಡಿ ಬಿಟ್ಟಿರೋದು.